ಇವತ್ ನಿಮ್ ಸರ್ಕಾರಕ್ಕ ನಿಮ್ ಬಂದೂಕ್ನ್ಯಾಗಿರೋ ಗುಂಡಿಗೆ, ಇವತ್ ನಿಮ್ ಸರ್ಕಾರಕ್ಕ ನಿಮ್ ಬಂದೂಕ್ನ್ಯಾಗಿರೋ ಗುಂಡಿಗೆ, ಈ ರೈತರ ಗುಂಡಿಗೆ ಸೀಳೋ ತಾಕತ್ತೈತಂದ್ರ ಹೊಡಿರ್ಲೆ ಗೋಲಿ ಅವು ನಾವು ನೋಡಬಿಡೋಣ. ಬರುವಂತ ಪ್ರತಿ ಕಲಾವಿದರಿಗೂ, ಬರುವಂತ ಪ್ರತಿ ಹೊಸ ಪ್ರತಿಭೆಗೂ, ಬರುವಂತ ಪ್ರತಿ ಪಿಕ್ಚರ್ಗೂ ನಿಮ್ಮ ಪ್ರೀತಿ ಆಶೀರ್ವಾದ ಹಿಂಗೆ ಇರಲಿ. ನನ್ನ ಗೆಳೆಯ ಹೃದಯ ಶ್ರೀಮಂತ, ಯಾವತ್ತಿದ್ರು ಜೊತೆಗೆ ನಿಂತ್ಕೊಂಡು ಆರೈಕೆ ಮಾಡಿದ್ದಾನೆ. ಆತನ ಮೇಲೂ ನಿಮ್ಮ ಪ್ರೀತಿ ಬಹಳಷ್ಟಿದೆ, ಇನ್ನೂ ಬಹಳಷ್ಟಿರ್ಲಿ. ಅಂಡ್ ರಜತ್ ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳು, ಒಳ್ಳೇದಾಗ್ಲಿ. Thank you. Hubli ಧಾರವಾಡದಾಗ PUC ಆದ್ಮೇಲೆ ನಾವು ಇಲ್ಲೇ ಇದ್ವಿ ಒಂದು ವರ್ಷ. ಯಾವತ್ತ ನಾವು ಈ ಕಡೆ ಬಂದ್ರು ಹೆಣ್ಮಕ್ಳು ತವ್ರ ಮನೆಗೆ ಬಂದಂಗ ಆಕೈತೆ. <laughs> ಮೈಸೂರಿ ಪ್ರತಿ ಸರಿ ಹುಬ್ಳಿಗೆ ಬಂದಾಗ್ಲೂ ಬಹಳ ಪ್ರೀತಿ ಸಿಗ್ತೈತಿ. ಕ್ಷೇತ್ರಪತಿ ಪಿಕ್ಚರ್ ರಿಲೀಸ್ ಆದಾಗ್ಲೂ ಬಂದಿದ್ದೆ ನಾನು, ಅವಾಗ್ಲೂ ಅಷ್ಟೇ ಪ್ರೀತಿ ತೋರಿಸಿದ್ರಿ. ಇವತ್ತು ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇವ್ರ ಮೇಲೂ ಹಾಗೆ ಪ್ರೀತಿ ಇರಲಿ, ಅವ್ರಿಗೂ ಶುಭಾಶಯಗಳು, ನಿಮಗೂ ಶುಭಾಶಯಗಳು. ಭಕ್ತಿ ಭಂಡಾರಿ ಬಸವಣ್ಣನ ನಾಡ್ ನಮ್ದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ನಾಡ್ ನಮ್ದು, ಕಿತ್ತೂರು ರಾಣಿ ಚೆನ್ನಮ್ಮನ ನಾಡ್ ನಮ್ದು, ದಾಸೋಹ ಪದ್ಧತಿಯನ್ನ ನೀಡಿದಂತ ನಾಡ್ ನಮ್ದು. ಇಂಥ ನಾಡ್ನಾಗ ಹುಟ್ಟಿವಿ, ಇಂಥ ನಾಡ್ನಾಗ ಮಹಾಪುರುಷರು ಬಂದೋಗ್ಯಾರ ಅಂದ್ರ ಜೀವನದಾಗ ಒಂದು ಗುರಿ ಇರ್ಬೇಕು, ಚಲೋ ಮನ್ಸಿರ್ಬೇಕು, ಜೊತೆಗೆ ಬಹಳ ಬುದ್ಧಿ ಇರ್ಬೇಕು. ಅದಷ್ಟು ದೊಡ್ಡವರು ಹೇಳ್ಯಾರ, ದೊಡ್ಡವರು ಹೇಳಿ ಅದರಂತ ನಡೆದಾರ. ಅವರೆಲ್ಲರ ಮಾತು, ಅವರೆಲ್ಲರ ಬದುಕು ನಿಮಗ್ ಸ್ಫೂರ್ತಿ ಆಗ್ಲಿ. ಹಂಗ ಕ್ಷೇತ್ರಪತಿದು ಒಂದು ಡೈಲಾಗ್ ಹೇಳಿ ಮಾತು ಮುಗಿಸ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.